ನಮಸ್ಕಾರ, ಡಿವಿ News Karnataka, ನಾನು ಶಂಕರ್ ತೋಂಟಾಪುರ.
ವಿಜಯಪುರ ಗೋಲ್ ಗುಮ್ಮಟ್ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಡಿವೈಎಸ್ಪಿ ಆಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀ ಟಿ ಎಸ್ ಸುಲ್ಪಿ ಅವರು ಈಗಾಗಲೇ ಹಲವಾರು ಕಡೆ ಸೇವೆ ಸಲ್ಲಿಸಿ ತಮ್ಮದೇ ಆದ ಕರ್ತವ್ಯದಲ್ಲಿ ದಕ್ಷ ಅಧಿಕಾರಿ ಎಂದು ಜನರ ಬಾಯಲ್ಲಿ ಉಳಿದವರಾಗಿದ್ದು, ಈಗ ವಿಜಯಪುರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಟಿ ಎಸ್ ಸುಲ್ಪಿ ಅವರು ಜಿಲ್ಲಾ ಎಸ್ಪಿ ಸಾಹೇಬರ ಮಾರ್ಗದರ್ಶನದೊಂದಿಗೆ ಯಾವುದೇ ಕಠಿಣವಾದದ್ದು ಕೆಲಸವಿದ್ರೂ ಪೊಲೀಸ್ ಠಾಣೆಗೆ ಒಂದು ಅರ್ಜಿ ಬಂದರೆ ಸಾಕು, ಅದು ತಕ್ಷಣ ಕೈಗೆತ್ತಿಕೊಂಡು ಮಾಡುವುದರಲ್ಲಿ ಒಂದು ಹೆಜ್ಜೆ ಮುಂದು ಎನ್ನಬಹುದು. ಮೊನ್ನೆ ನಡೆದ ಮನಗೂಳಿ ಕೆನರಾ ಬ್ಯಾಂಕ್ ಕಳ್ಳತನದ ಪ್ರಕರಣದಲ್ಲಿ ಜಿಲ್ಲಾ ಎಸ್ಪಿ ಸಾಹೇಬರ ಮಾರ್ಗದರ್ಶನದಲ್ಲಿ ಕಳ್ಳರನ್ನು ಬಂಧಿಸುವುದರಲ್ಲಿ ಕೆಲವು ಅಧಿಕಾರಿಗಳಲ್ಲಿ ಇವರದ್ದು ಪಾತ್ರ ಮುಖ್ಯವಾದದ್ದು ಎನ್ನಬಹುದು. DV News Karnataka.
Tulajappa Sulpi ಅವರ ಒಂದು ಆ, ಸಾಧನೆಯನ್ನು ನೋಡಿಕೊಂಡು ಮನಗುಳಿ ಬ್ಯಾಂಕಿನ ದರೋಡೆ ಪ್ರಕರಣದಲ್ಲಿ ಅವರು ತೆಗೆದುಕೊಂಡಂತ ಸೇವೆಯನ್ನು ನೋಡಿ ನಾವು ನಮ್ಮ ಎಲ್ಲ ಸ್ನೇಹಿತರಾದಂತ ಗುರುಪ್ರಸಾದ್, ನಾಡಗೋಡ್ ಪೆಟ್ರೋಲಿಯಂ ಮಾಲೀಕರು, ತೇಜಸ್ವಿನಿ ಪೆಟ್ರೋಲಿಯಂ ಫ್ರೆಂಡ್ ಮತ್ತು ಛಾಯಗೋಳ ಎಲ್ಲರೂ ಕೂಡಿಕೊಂಡು ಇವತ್ತು ನಾವು ನಾವು ಸನ್ಮಾನ ಮಾಡುವ ಉದ್ದೇಶವೇನೆಂದರೆ, ಅವರು ಇನ್ನೂ ಮುಂದೆ ಹೆಚ್ಚಿನ ಕೆಲಸಗಳಿಗೆ ನಾವು ಸ್ಫೂರ್ತಿ ಕೊಡಿಸುವಂತ ಕೆಲಸ ಮಾಡಿದ್ವಿ. ಅವರು ಕೂಡ ನಾನು ಅಧಿಕಾರ ಅವಧಿಯಲ್ಲಿ ಇರುವವರೆಗೂ ಪ್ರಾಮಾಣಿಕವಾಗಿ ನಾನು ಸೇವೆ ಸಲ್ಲಿಸುತ್ತೇನೆ ಅಂತ. ತುಳಜಪ್ಪ ಸುಲ್ಪಿ ಅವರು ಪೊಲೀಸ್ ಇಲಾಖೆಗೆ ಸೇವೆ ಸಲ್ಲಿಸಲು ಪ್ರ- ಪ್ರಥಮ ಬಾರಿಗೆ ಮಡಿಕೇರಿಗೆ ಪಿ ಎಸ್ ಆಗಿ ಸೇವೆ ಮಾಡಿದರು. ನಂತರ ಬಡ್ತಿ ಹೊಂದಿ ಸಿಪಿಐ ಆಗಿ ಬೀದರ್ ತಾವು ಕಲಿತ ಕ್ಷೇತ್ರದಲ್ಲಿ ಸಿಪಿಐ ಆಗಿ ಸೇವೆ ಸಲ್ಲಿಸಿದರು. ನಂತರ ಡಿವೈಎಸ್ಪಿ ಆಗಿ ಬೆಳಗಾವಿಗೆ ಆಗಮಿಸಿ ಸೇವೆ ಸಲ್ಲಿಸಿ, ನಂತರ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆಗೆ ಡಿಎಸ್ಪಿ ಆಗಿ ಆಗಮಿಸಿದ್ದಾರೆ. ಸುಲ್ಪಿ ತುಳಜಪ್ಪ ಅವರು ಛಲ ಜೀವನದಲ್ಲಿ ನಾನು ಏನಾದರೂ ಸೇವೆ ಸಲ್ಲಿಸಬೇಕಾದ್ರೆ ಪೊಲೀಸ್ ಇಲಾಖೆಗೆ ಹೋಗಿ ಸೇವೆ ಸಲ್ಲಿಸಲು ನನ್ನಿಂದ ಸಾಧ್ಯ ಅನ್ನುವುದನ್ನು ತಿಳಿದುಕೊಂಡು, ಯಾವುದೇ ಒಂದು ಗುರಿ ಇಟ್ಟುಕೊಂಡು ಕೆಲಸ ಮಾಡುವ ಸಂದರ್ಭದಲ್ಲಿ ಎಸ್ ಪಿ ಅವರ ಒಂದು ಮಾರ್ಗದರ್ಶನದಲ್ಲಿ ಮೊನ್ನೆ ಮನಗೂಳಿ ಬ್ಯಾಂಕ್ ದರೋಡೆ ಒಂದು ವಿಷಯದಲ್ಲಿ ಅವರು ಎಸ್ ಪಿ ಸಾಹೇಬರ ಒಂದು ಮಾರ್ಗದರ್ಶನ ಮುಖಾಂತರ ಗ್ರಾಮೀಣ ಪೊಲೀಸ್ ಠಾಣೆ ಡಿ ಎಸ್ ಪಿ ಆದಂತ ತುಳಜಪ್ಪ ಸುಲ್ಪಿ ಅವರು ಇಟ್ಟ ಹೆಜ್ಜೆಯನ್ನು ಮುಂದೆ ಇಟ್ಟ ಹೆಜ್ಜೆಯನ್ನು ಹಿಂದೆ ತೆಗೆದುಕೊಳ್ಳದೆ, ಮನಿ, ಹೆಂಡರು, ಮಕ್ಕಳರು ಅನ್ನುವಂತ ಪರಿಕಲ್ಪನೆ ಇಲ್ಲದೆ ನಾನು ಹಿಡಿದ ಕೆಲಸವನ್ನು ಮುಗಿಯುವವರೆಗೂ ನಾನು ಹೊಳ್ಳಿ ನೋಡುವುದಿಲ್ಲ ಅನ್ನುವಂತ ಛಲದಂಕ ಡಿವೈಎಸ್ಪಿ ಆದಂತ ಸುಲ್ಪಿ ತುಳಜಪ್ಪ ಅವರು ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಇನ್ನೂ ಹೆಚ್ಚಿಗೆ ಕೆಲಸ ಮಾಡುವ ಶಕ್ತಿಯನ್ನು ಕೊಡಲೇನೆಂದು ನಾ ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ನಾನು ಸುರೇಶ್ ಹಳ್ಳೂರ, ಸಿಂದಗಿ.